RRS News Gauribidanur ವರದಿ. ನಗರಸಭೆಯ 2025-26 ವರ್ಷದ ಆಯವ್ಯಯವನ್ನು ಸಿದ್ಧಪಡಿಸಲು ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ರವರಿಂದ ಸಾಮಾನ್ಯ ಸಭೆ. ಗೌರಿಬಿದನೂರು ನಗರದ ನಗರ ಸಭೆಯ ಆವರಣದಲ್ಲಿ ಗೌರಿಬಿದನೂರು ನಗರದ 31 ವಾರ್ಡುಗಳ ಆಯವ್ಯಯಗಳನ್ನು ಸಿದ್ಧಪಡಿಸಲು ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳಿಂದ ಸಮಸ್ಯೆಗಳ ಸುರಿಮಳೆ. ಈ ಸಭೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರುಗಳಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಅಶ್ವಥ್ ಪ್ರಭು, ನಟರಾಜ್, ಧನರಾಜ್, ಲಕ್ಷ್ಮಿ, ಮಂಜುನಾಥ್, ತಿಮ್ಮಯ್ಯ, ಇನ್ನೂ ಹಲವು ಮುಖಂಡರು ಮತ್ತು ನಗರಸಭೆಯ ಆಯುಕ್ತರಾದ ಎಂಡಿ ಗೀತಾರವರು, ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ನಗರಸಭೆ ಉಪಾಧ್ಯಕ್ಷರಾದ ಫರೀದ್ ರವರು, ನಗರಸಭೆಯ ಅಧಿಕಾರಿಗಳಾದ ಮಧು ಮತ್ತಿತರರು ಉಪಸ್ಥಿತರಿದ್ದರು.
ಆ ಥರ ಬರಲ್ಲ ಸರ್, ಅದು ಮೆಜರ್ಮೆಂಟು ಎಲ್ಲ.
30-40 ಮನೆ ಇರುತ್ತೆ.
ಮೆಜರ್ಮೆಂಟ್ ಬರುತ್ತೆ.
ಆ ಮನೆಗೆ ಎಷ್ಟು ತಗೊಳ್ತೀರಾ ಮ್ಯಾಕ್ಸಿಮಮ್?
ಸರ್, ಟೈಲ್ಸ್, ಗ್ರಾನೈಟ್.
ಆಯ್ತು, ಟೈಲ್ಸ್ ಮನೆಗೆ ಎಷ್ಟು ತಗೊಂತೀರಾ?
ಏರಿಯಾ ಏರಿಯಾ.
ಏರಿಯಾ. ರಿಜಿಸ್ಟರ್ ವ್ಯಾಲ್ಯೂ ಇದೆ ಸರ್ ಅದು. ರಿಜಿಸ್ಟರ್ ವ್ಯಾಲ್ಯೂ ಇದೆ. ಈಗ ಇಲ್ಲಿರೋ ಮನೆಗೂ ಇದೇ ರೀತಿ ಇರೋದಕ್ಕೂ ಬೇರೆ ಬೇರೆ ಡಿಫ್ರೆನ್ಸ್ ಇದೆ. ನೀವು ಇಲ್ಲಿ ಯಾವ ಜಾಗ ಅಂತ ಹೇಳಿ ಅದಕ್ಕೆ ನಾವು
ಏರಿಯಾ
SR value ಏನಿದೆ ಅದ್ರ ಪ್ರಕಾರ ಅದು ಕೂತ್ಕೊಳ್ಳುತ್ತೆ ಸರ್ ಆನ್ಲೈನ್ ಅಲ್ಲಿ.
ಅಲ್ಲ ಮೇಡಮ್, ಈಗ 30-40 ಸೈಟ್ಗೆ ನೀವು 14,000 ಟ್ಯಾಕ್ಸ್ ಹಾಕ್ತೀರಂದ್ರೆ ಒಂದು ತಿಂಗಳಿಗೆ ಆಯ್ತು, ಅದು ಯಾವ ತರ ಫಿಕ್ಸ್ ಮಾಡ್ತೀರಾ? ಆವಾಗ ನೋಡಿ, ಗ್ರಾಮ ಪಂಚಾಯತಿ ಇದ್ದಾಗ ನಾವು ಬರೀ 551 ರೂಪಾಯಿ ಒಂದು ವರ್ಷಕ್ಕೆ ಕಟ್ತಿದ್ದೆ.
SR value ಪ್ರಕಾರ ಮಾಡೋದು ಯಾವ ಜಾಗ ಅಲ್ಲ, ಚೇಂಜ್ ಆಗುತ್ತೆ. ಈಗ ಟೌನ್ ಸೆಂಟರ್ ಇದು.
ಎಷ್ಟು ಪರ್ಸೆಂಟೇಜ್ ಚೇಂಜ್ ಆಗಿದೆ? ಅಲ್ಲ,
ಏರಿಯಾ ವೈಸ್ ಇದೆಯಲ್ಲಪ್ಪ, ಅತ್ತೆಗೆ ಏರಿಯಾ ವೈಸ್ ಇರುತ್ತೆ.
28 ರೂಪಾಯಿ.
ನಮಸ್ಕಾರ ಸರ್.
40 ರೂಪಾಯಿ ಆಗ್ತಾ ಇದೆ. 28.
ಅಲ್ಲ, ನಾನು
ಮೇಡಮ್ ಅವರೇ, 8 ವರ್ಷದ ಕೆಳಗಡೆ 28 ರೂಪಾಯಿ.
ನಾವೇ ಇವಾಗ
ಬರಲ್ಲ.
ಮೇಡಮ್, 8 ವರ್ಷದಿಂದ ನಗರಸಭೆ ಇದ್ದಾಗ 28 ರೂಪಾಯಿ ಇತ್ತು 30-40ಗೆ. ಇವಾಗ 947 ರೂಪಾಯಿ ಹೆಂಗ್ ಹಾಕ್ತೀರಾ ನೀವು? ಯಾವ ಪ್ರಾವಿಷನ್ ಮೇಲೆ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ನೀವು ಕಟ್ಸೋದು ಅವ್ರು ಅಪ್ರೂವ್ ಮಾಡೋದು. ನೀವು ಕಟ್ಸೋದು ಅವ್ರು ಹೆಂಗ್ ಅಪ್ರೂವ್ ಮಾಡ್ತಾರೆ? ಅವ್ರಿಗೇನ್ ಗೊತ್ತಿರುತ್ತೆ ಸ್ಟೇಟ್ ಅಲ್ಲಿ ಇರೋರ್ಗೆ?
ನಾವು ಕಟ್ಸೋದಂತೆಲ್ಲ.
ಕಂಪ್ಲೀಟ್ ಆಗಿದೆ. ಅದಾಗಿರೋ ಆ ಕಡೆ ಬರ್ತೀನಿ.
ಸಂಸ್ಥೆ ಎಲ್ಲಾರು ಸೇರಿ ಕಮಿಟಿಯಲ್ಲಿ SR value fix ಆಗೋದು ಗೌರ್ಮೆಂಟ್ ಇಂದ ಫಿಕ್ಸ್ ಆಗಿ ಆ SR value ಪ್ರಕಾರ
ಮಧ್ಯೆ
47 ರೂಪಾಯಿ ಹಾಕಿದ್ದೀರಾ ಖಾಲಿ ಸೈಟ್ಗೆ.
24ನೇ ವಾರ್ಡಲ್ಲಿ.
ಎಲ್ಲಿ ಅಂತ ಚೆಕ್ ಮಾಡಿ
ಇವಾಗ ನಾನೇ ಹೇಳ್ತಾ ಇದ್ದೀನಲ್ಲ ಮೇಡಮ್, ನಂದೇ ಸ್ವಂತದ್ದು 24ನೇ ವಾರ್ಡಲ್ಲಿ ಬರೋ ಖಾಲಿ ನಿವೇಶನಕ್ಕೆ 847 ರೂಪಾಯಿ ಹಾಕಿದ್ದಾರೆ ಈ ವರ್ಷದ್ದು.
ಅದ್ರದ್ದು ಸುತ್ತೋಲೆ ಕೊಡಿ, ಹೆಂಗ್ ಹಾಕಿದ್ರೆ.
ನೀವು ಯಾವ ಟೆಕ್ನಿಕಲ್ ಮೇಲೆ ನೀವು ಅಷ್ಟೊಂದು ರೈಸ್ ಮಾಡಿದ್ದೀರಾ ಅಂತ ನೀವು ಟೆಕ್ನಿಕಲ್ ಕೊಡಿ.
ವ್ಯಾಲ್ಯೂ ಮೇಲೆ ಮಾಡಿರ್ತೀವಿ.
ಮೇಡಮ್, ಪರ್ಸೆಂಟೇಜ್ ಎಷ್ಟು ಮೇಡಮ್ ಅದು?
ಪರ್ಸೆಂಟೇಜ್ ಏರಿಯಾ ವೈಸ್ ಬರುತ್ತೆ ಸರ್. ಒಂದು ಯಾವ ಏರಿಯಾ ಅಂತ ಹೇಳಿದ್ರೆ ಅದ್ರ ನಾನು ಕೊಟ್ಟು ಇವಾಗ ಮಾಹಿತಿ ಕೊಡ್ತೀನಿ ನಿಮ್ಗೆ.
24ನೇ ವಾರ್ಡ್ ಬಂದಿರೋದು ಕಾಮನಹಳ್ಳಿ ಪಂಚಾಯತಿಯಿಂದ. ನೀವು ಹೆಂಗ್ ಹಾಕ್ತೀರಾ? ನೀವು ಯಾವ ಟೆಕ್ನಿಕಲ್ ಮೇಲೆ ಹಾಕ್ತಾ ಇದ್ದೀರಾ ಅಂತ ನಾವು ಕೇಳ್ತಾ ಇರೋದು ನಿಮ್ಗೆ.
ನಾನು ನೀವು ಹೇಳಿದ್ರೆ ನಾನು ಮಾತಾಡ್ತೀನಿ.
ಮೇಡಮ್, ನೀವು ಹೇಳ್ತಾ ಇದ್ರೆ ಎಲ್ಲ.
ಕೇಳ್ತಾ ಇರೋದು.
ಅದು ಒಂದು ಕಮಿಟಿ ಇರುತ್ತೆ ಸರ್. ಅದೊಂದು ಯಾವಾಗಂದ್ರೆ 2019ರವರೆಗೂ ಏನು ಚೇಂಜ್ ಆಗಿರಲಿಲ್ಲ ಸಬ್ ರಿಜಿಸ್ಟರ್ ವ್ಯಾಲ್ಯೂ. 2022, 23ರಲ್ಲಿ ಒಂದ್ಸಲ ಚೇಂಜ್ ಆಯ್ತು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಚೇಂಜ್ ಮಾಡೋದಕ್ಕೆ. ಅವಾಗ ಕಮಿಟಿ ಇರುತ್ತೆ ಅದಕ್ಕೆ, ತಹಸೀಲ್ದಾರ್ ಸರ್, ಅವರು ಒಂದು ಏರಿಯಾ ವೈಸ್, ಈಗ ಏರಿಯಾದಲ್ಲಿ ವಾರ್ಡನ್ನು ಚೇಂಜ್ ಆಗುತ್ತೆ. ವಾರ್ಡ್ ವೈಸ್, ಇದ್ರ ವೈಸ್ ಒಂದು ರೇಟ್ ಅನ್ನ ಫಿಕ್ಸ್ ಮಾಡಿ ಅದನ್ನ ಕಳಿಸಿ ಗೌರ್ಮೆಂಟ್ ಅಲ್ಲಿ ಅನುಮೋದನೆ ಕೊಡ್ಬೇಕಾಗ್ತದೆ. ಹಂಗಾಗಿ ಅದ್ರದ್ದು ಏನಿರುತ್ತೆ ಅದ್ರ ಮೇಲೆ ಅಸೆಟ್ ಬರುತ್ತೆ. ಈಗ ಇಲ್ಲಿರೋದ್ರಲ್ಲಿ ನಾನು ಟೌನಲ್ಲಿ ಇದ್ದೀನಿ, ಕಡಿಮೆ ಇದೆ, ಕಮ್ಯುನಿಟಿ ಸೆಟ್ ಈಗ ನೋಡಿ ಅವ್ರು ಕಡಿಮೆ ಇದೆ ಅಂತ ಬರಲ್ಲ ಸರ್ ಅದು.
ನಾವು ಕೇಳ್ತಾ
ವ್ಯಾಲ್ಯೂ ಏನಿದೆ?
ಯಾವ್ದ ಮಾನದಂಡ ಇಟ್ಕೊಂಡು ನೀವು ರೇಟ್ ಆಫ್ ಇಂಟ್ರೆಸ್ಟ್
ನಾವು ಕೇಳ್ತಾ ಇರೋದು ಏನಂದ್ರೆ
ಅದು
ನೀವು
ಅಂತ ರಸೀದಿ ಫಲಾನುಭವಿ ಕಳ್ಕೊಂಡ್ರೆ ಮಾರನೇ ದಿವಸ ಬಂದ್ರು ಮತ್ತೆ ಆ ವರ್ಷದ ರೆಮಿಟೆನ್ಸ್ ಮಾಡಿ ಅಂತೀರಲ್ವಾ? ನಿಮ್ಮಲ್ಲಿರ್ತಕ್ಕಂಥ ದಾಖಲಾತಿಗಳು ಎಲ್ಲಿ ಹೋಗ್ತಾ ಇದ್ದಾವೆ? ದುಡ್ಡು ಯಾರು ಹೋಗ್ತಾ ಇದೆ? ಅದು ಅಧಿಕಾರಿಗಳು ಹೋಗ್ತಾ ಇದೆಯಾ, ಸರ್ಕಾರಕ್ಕೆ ಹೋಗ್ತಾ ಇದೆಯಾ, ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಪೋಲಾಗ್ತಾ ಇದೆಯಾ? ನಿಮ್ಮಲ್ಲಿ ಯಾಕೆ ಲೆಕ್ಕ? ಕೋಟ್ಯಾಂತರ ರೂಪಾಯಿ ಹಣ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ ಸಾರ್ವಜನಿಕರು. ಆ ದುಡ್ಡದ್ದು ಯಾವುದೇ ಒಂದು ಲೆಕ್ಕ ಪುಸ್ತಕ ಇಲ್ಲ, ಕಂಪ್ಯೂಟರ್ ಇಲ್ಲ. 2024-25 ಸೋ ಅಂಡ್ ಸೋ ನಂಬರ್ಗೆ ನಾವು ರೆಮಿಟೆನ್ಸ್ ಮಾಡಿದೀವಿ ಅಂತ ಅಂದ್ಮೇಲೆ ನಮ್ಮ ಅಸೆಸ್ಮೆಂಟ್ ನಂಬರ್ ನೋಡಿದ್ರೆ 2024-25ಕ್ಕೆ ಕ್ಲಿಯರ್ ಆಗಿದೆ ಅಂತ ಬರಬೇಕು. ಇಲ್ಲ ಬುಕ್ಕಲ್ಲಾದ್ರೂ ಎಂಟ್ರಿ ಇರಬೇಕು. ಎರಡರಲ್ಲೂ ಇಲ್ಲ. ಎಲ್ಲಿ ಹೋಗ್ತಾ ಇದೆ ದುಡ್ಡು? ಎಲ್ಲಾದ್ರೂ ರಸೀದಿಗಳು ಇಟ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಕಟ್ಟಿರ್ತಕ್ಕಂಥವ್ರು ಮಿಸ್ ಆಗಿ ಹೋಗುತ್ತೆ. ಎಲ್ಲ ಒಂದು ಮನೆ ಚೇಂಜ್ ಮಾಡಿದಾಗ, ಮನೆ ಬದಲಾವಣೆ ಮಾಡಿದಾಗ ಅವ್ರು ಟ್ಯಾಕ್ಸ್ ರೆಸಿಪ್ಟ್ ಕಳ್ಕೊಂತಾರೆ. ಬಾಯಿ ಮಾತಲ್ಲಿ ಹೇಳಿದ್ರೆ ಅವ್ರು ಕೇಳಲ್ಲ. ನಮ್ಗೆ ಗೊತ್ತಿಲ್ಲ, 2022ರಿಂದ ಕಟ್ಟಲೇಬೇಕು ನೀವು ಅಂತಾರೆ. ಅವ್ರು ಎಲ್ಲೋಗ್ಬೇಕು? ಒಂದರಿಂದ 4000 ಪಟ್ಟು ಜಾಸ್ತಿ ಮಾಡಿರೋದು ಸಾಲದೆ ಟ್ಯಾಕ್ಸ್ ಪೇಮೆಂಟ್ ನಿಮ್ಮಲ್ಲೇ ಎಂಟ್ರಿ ಇಲ್ಲ ಅಂತಂದ್ರೆ ಎಲ್ಲಿ ಹೋಗ್ತಾ ಇದೆ? ನೀವ್ ಯಾಕೆ ರಿಜಿಸ್ಟರ್ ಮಾಡಿಲ್ಲ? 5G ಬಂದ್ರು ಕೂಡ ಇನ್ನು ನಮ್ದು ಪುರಸಭೆ ಇದ್ದಿದ್ರು ನಗರಸಭೆಗೆ ಏನು ಉನ್ನತೀಕರಣ ಆಗಿದೆ. 5G launch ಆಗಿದೆ. 6G launch ಆಗೋ ಸಮಯ ಬಂದ್ರೆ ಇನ್ನು 2Gಗೆ ಹೋಗಿಲ್ವಲ್ಲ ನಮ್ಮ ಪುರಸಭೆ? ಯಾಕೆ ನೀವು ಮಾಡ್ತಾ ಇಲ್ಲ ಈ ಕೆಲಸನ?